ಹೆಚ್ಚುತ್ತಿದೆ ಹೃದಯಾಘಾತ ಪ್ರಕರಣಗಳು. ಈ ಒಂದು ಟ್ಯಾಬ್ಲೆಟ್ ಅನ್ನ ನಿಮ್ಮ ಬಳಿ ಇಟ್ಟುಕೊಳ್ಳಿ. ಮೊದಲು ಹೃದಯಾಘಾತ ಪ್ರಕರಣಗಳು ವಯಸ್ಸಾದವರಲ್ಲಿ ಮಾತ್ರ ಕಂಡು ಬರ್ತಾ ಇತ್ತು. ಆದರೆ ಇಂದಿನ ಆಧುನಿಕ ಜೀವನದಲ್ಲಿ ಯುವಕರ ಮೇಲೂ ಕೂಡ ಅದು ಪರಿಣಾಮ ಬೀರ್ತಾ ಇದೆ. ಭಾರತದ ಪ್ರತಿಯೊಂದು ಯುವಕರು ಕೂಡ ಇದರ ಬಗ್ಗೆ ಚಿಂತಿತರಾಗಿದ್ದಾರೆ. ಮಾನಸಿಕ ಒತ್ತಡ, ಅನಾರೋಗ್ಯಕರ ಫಾಸ್ಟ್ ಫುಡ್ ಸೇವನೆ ಹೆಚ್ಚುತ್ತಾ ಇರುವಂಥದ್ದು, ದೈಹಿಕ ಚಟುವಟಿಕೆಯ ಕೊರತೆ, ವ್ಯಾಯಾಮದ ಕೊರತೆ ಇತ್ತೀಚೆಗೆ ಆರೋಗ್ಯದ ದೊಡ್ಡ ಶತ್ರುಗಳಾಗಿದೆ. ವಿಶೇಷವಾಗಿ ಹೃದಯ ಆರೋಗ್ಯ ಕೊರತೆಯಿಂದಾಗಿ ಅನೇಕರು ಹಠಾತ್ ಹೃದಯಾಘಾತದಿಂದ ಬಳಲ್ತಾ ಇದ್ದಾರೆ. ಅಂದರೆ 30ರಿಂದ 40ರ ದಶಕದಲ್ಲಿ ಈ ಸಂದರ್ಭದಲ್ಲಿ ಜೀವನ ಶೈಲಿ ಹೆಚ್ಚು ಮುಖ್ಯವಾಗುತ್ತೆ. ಕೆಲವೊಮ್ಮೆ ಯಾವುದೇ ಲಕ್ಷಣಗಳು ಕಾಣಿಸದೆ ಹೃದಯಾಘಾತ ಸಂಭವಿಸುತ್ತೆ. ಈ ದಾಳಿ ಸಂಭವಿಸಿದಲ್ಲಿ ಅದು 15 ನಿಮಿಷಗಳಿಗಿಂತ ಹೆಚ್ಚು ಕಾಲ ಎದೆನೋವನ್ನು ಉಂಟು ಮಾಡುತ್ತೆ. ಹೃದಯಾಘಾತ ಪತ್ತೆಯಾದ ನಂತರ ಆಸ್ಪಿರಿನ್ ಟ್ಯಾಬ್ಲೆಟ್ ತೆಗೆದುಕೊಳ್ಳುವುದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದನ್ನ ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ನೀಡಬಾರ್ದು ಅಂತ ತಜ್ಞರು ಹೇಳ್ತಾರೆ. ಮಕ್ಕಳಿಗೆ 324 ಮಿಲಿಗ್ರಾಂ ಮಾತ್ರೆ ನೀಡಬೇಕು. ವಯಸ್ಕರಿಗೆ 325 ಮಿಲಿಗ್ರಾಂ ಮಾತ್ರೆಯನ್ನ ನೀಡಲು ಸಲಹೆ ನೀಡಲಾಗುತ್ತೆ. ಇದನ್ನ ಮಾಡುವುದರಿಂದ ಸ್ವಲ್ಪ ಸಮಯದವರೆಗೆ ಹೃದಯಾಘಾತವನ್ನ ತಪ್ಪಿಸಬಹುದು ಅಂತ ತಜ್ಞರು ಹೇಳ್ತಾರೆ. ಈಗಾಗಲೇ ಅಂತಹ ಸಮಸ್ಯೆ ಇರುವವರಿಗೆ ಕೆಲವರಿಗೆ ವೈದ್ಯರು ನೈಟ್ರೋಗ್ಲಿಸರಿನ್ ಅನ್ನ ಸೂಚಿಸ್ತಾರೆ. ಹೀಗಾಗಿ ನೀವು ಅದನ್ನು ಕೂಡ ತೆಗೆದುಕೊಳ್ಳಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.